ಹಾಯ್ ಸ್ನೇಹಿತರೆ, ಶುಭ ಸಂಜೆ ಎಲ್ರಿಗೂ. ಏನಪ್ಪ ಇದು ವಂಗಿಬಾತ್ ಬದ್ನಿಕಾಯಿ ತೋರ್ಸಾಕತ್ತಾರ ಅನ್ನತ್ತೀರಿ. ಇವತ್ತು ನಾನು ಈ ಬದ್ನಿಕಾಯಿ ಬೆಳೆಸ್ಕೊಂಡು ಬಜ್ಜಿ ಮಾಡಾಕತ್ತೇನಿ. ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ತೋರಿಸ್ತಾ ಇದ್ದೀನಿ ನೋಡಿರಿ. ನಾನಿವತ್ತು ಈ ವಂಗಿಬಾತನ್ನು ಬಳಸಿ ಬದ್ನಿಕಾಯಿ ಬಜ್ಜಿ ಮಾಡತ್ತೀನಿ. ಅದಕ್ಕಿಲ್ಲೇ ಕಡಲೆ ಹಿಟ್ಟನ್ನು ನಾನು ಈ ರೀತಿ ಜರಡಿ ಹಿಡ್ಕೊಂಡಿದ್ದೀನಿ. ಅಂದರೆ ಸಾನಿಸ್ಕೊಳ್ಳೋದಂತೆ ನಾವು ಸಾನಿಸ್ಕೊಂಡೀನಿ. ಈಗ ಇದಕ್ಕೆ ಸ್ವಲ್ಪ ಅಜ್ವಾನ, ಹಾಗೆ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಇಷ್ಟು ಹಾಕ್ಕೊಳತ್ತೀನಿ. ಇಷ್ಟು ಹಾಕ್ಕೊಂಡು ಇದನ್ನೊಂದು ಸತಿ ಎಲ್ಲಾನು ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಾಮೂಲಿ ನಾವು ಬೋಂಡ ಕರಿಯೋಕೆ ಹಿಟ್ಟು ರೆಡಿ ಮಾಡ್ಕೊತಿದ್ವಲ್ಲ ಹಂಗೆ ಕಲಿಸ್ಕೊಂಡ್ಬಿಟ್ರೆ ಇದು ಹಿಟ್ಟು ರೆಡಿ ನೋಡಿರಿ. ಇವಾಗ ನಮ್ದು ಬೋಂಡ ಕರಿಯೋಕೆ ಹಿಟ್ಟು ಕಲಿಸಾಯ್ತು. ಹಿಟ್ಟು ಇಷ್ಟು ಮೀಡಿಯಮ್ ಆಗಿ ಇದನ್ನು ಕಲಿಸ್ಕೊಂಡು, ಅಂದರೆ ಹಿಂಗೆ ಎದ್ದಿದಾಗ ಹಿಂಗೆ ಕೋಟಿಂಗ್ ಅಟ್ಕೊ ಅಂಟ್ಕೊಳ್ಳೋ ಥರ ಸ್ವಲ್ಪ ಗಟ್ಟಿಗೆನ ಕಲಿಸ್ಕೊಂಡೇನಿ. ಈಗ ಇಲ್ಲಿ ಬದ್ನೆಕಾಯಿ ಅದಾವಲ್ರಿ, ಈ ಬದ್ನೆಕಾಯನ್ನು ನಾವು ಪೀಸ್ ಪೀಸ್ ಮಾಡ್ಕೊಂಡು ಹಿಂಗೆ ಒಂದು ಬೌಲೊಳಗೆ ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಇವನ್ನ ಒಂದು ಸ್ವಲ್ಪ ಹೊತ್ತು ಹಿಂಗೆ ನೀರೊಳಗೆ ನೆನೆಯಾಕೆ ಬಿಡ್ಬೇಕು. ಹಿಂಗೆ ಬಿಡೋದ್ರಿಂದ ಬದ್ನೆಕಾಯಿ ಹೋಳು ಕಪ್ಪಾಗಂಗಿಲ್ಲ. ನಾವು ನಾರ್ಮಲ್ ಪಲ್ಯ ಮಾಡೋದಾದರೂ ಆಯಿತು, ಹಿಂಗೆ ಮಾಡೋಕ್ಕಾದ್ರೂ ಆಯಿತು, ಸ್ವಲ್ಪ ಉಪ್ಪು ಹಾಕಿ ಉಪ್ಪಿನ ನೀರೊಳಗೆ ಇದನ್ನು ಒಂದು ಸ್ವಲ್ಪ ಅಂದ್ರೆ ಒಂದು ಕಾಲು ಗಂಟೆ ನೆನೆಯಾಕೆ ಬಿಡೋಣ. ಅಷ್ಟೊತ್ತಿಗೆ ನಮ್ದು ಹಿಟ್ಟನ್ನು ರೆಡಿ ಆಗೈತಲ್ಲ, ಹಿಟ್ಟನ್ನು ಸ್ವಲ್ಪ ನೆನ್ಕೊಳ್ಳುತ್ತೆ. ಒಂದು ಕಾಲು ಗಂಟೆ ಅವ್ನು ಉಪ್ಪಿನ ನೀರೊಳಗೆ ನೆನೆಸಾದ್ಮೇಲೆ ಇವ್ನ ತಕ್ಕೊಂಬಿಟ್ಟು ನೋಡಿ, ನೀರು ಹಿಂಗೆ ಕಪ್ಪಗಿರ್ತಾವೆ, ಬಟ್ಟ ಬದ್ನೆಕಾಯಿ ಹೋಳು ಕಪ್ಪಾಗಂಗಿಲ್ಲ ನೋಡಿ. ಇಲ್ದಿದ್ರೆ ಹೆಚ್ಚಿ ನಾವು ಕಟ್ ಮಾಡಿ ಹಾಗೆ ಇಟ್ಕೊಂಡ್ಬಿಟ್ಟು ಅಂದ್ರೆ ಆಗಲೇ ಕಪ್ಪಾಗಿಬಿಡ್ತವೆ. ಅದಕ್ಕೋಸ್ಕರ ಹಿಂಗೆ ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾನು ಇವಾಗ ಸ್ವಲ್ಪ ನೀವು ಅಚ್ಚ ಖಾರದ ಪುಡಿ ಅಂತೀರಲ್ಲ, ಬಂಗಿ ಪುಡಿ, ಅದನ್ನು ಒಂದು ಸ್ವಲ್ಪ ಉದುರ್ಸ್ಕೊಳತ್ತೀನಿ. ಜಾಸ್ತಿ ಬೇಡ, ಖಾರ ನೋಡ್ಕೊಂಡು ಹಾಕ್ರಿ. ಮತ್ತು ಆಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪು ಉಪ್ಪು ಮತ್ತು ಖಾರ ಪುಡಿ ಇಷ್ಟೇ. ಇದನ್ನ ಹಾಕಿ ಅದನ್ನು ಒಂದು ಸತಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ನಾವು ಬೋಂಡ ಕರಿದ ಮ್ಯಾಗ ಅದು ಉಪ್ಪು ಉಪ್ಪು ಖಾರ ಖಾರ ಎಲ್ಲ ಟೇಸ್ಟು ಚೆನ್ನಾಗಿ ಬರ್ತೈತೆ. ಇದ್ರ ಜೊತೆ ನೀವು ಬೇಕಂದ್ರೆ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಬೋದು, ಮಸಾಲೆದೇನು ಹಾಕ್ಬೇಡ್ರಿ, ಬರೀ ಜೀರಿಗೆ ಪುಡಿ ಇಷ್ಟು ಹಾಕಿ ನಾವು ಇದನ್ನು ಚಲೋತ್ನಾಗ ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಬೋಂಡ ಕರಿ ಅಕ್ಕಿ ಬದನೆಕಾಯಿ ಪೀಸು ರೆಡಿ ಆಗ್ತವೆ. ಇಲ್ಲ ನಾವು ಸಪ್ಪೆ ಮಾಡ್ಕೊಂಡ್ಬಿಟ್ವಿ ಅಂದರೆ ಏನಾಗುತ್ತೆ, ಅದು ಸಪ್ಪೆ ಸಪ್ಪೆ ಆಗ್ತವೆ. ಅದಕ್ಕೋಸ್ಕರ ಟೇಸ್ಟ್ ಬರಲಿ ಅಂತೇಳಿ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಪುಡಿ.
ನೋಡಿ, ಒಂದೊಳ್ಳೆ ಮಿಕ್ಸ್ ಆಯ್ತು ಇವಾಗ ಇದು. ಓಕೆನಾ? ಇವಾಗ ಬೋಂಡ ಹಿಟ್ಟು ರೆಡಿ ಆಗೈತಿ. ಬೋಂಡ ಕರಿಯಕ್ಕೆ ನಮ್ಗೆ ಬದನೆಕಾಯಿ ಹೋಳು ರೆಡಿ ಆಗಿದಾವೆ. ಈಗ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ. ಎಣ್ಣೆ ಕಾಯಿ ಅಷ್ಟೊತ್ತಿಗೆ ಈಗ ನಾವು ಇದಕ್ಕೆ ಒಂದು ಚಿಟಿಕೆ ಚಿಟಿಕೆ ಒಂಚೂರು ಅರಿಶಿನ ಹಾಕ್ಕೊಂಡೇನಿ. ಹಂಗೆ ಇಲ್ಲಿ ಅಡುಗೆ ಸೋಡಾ ಸ್ವಲ್ಪ, ಜಾಸ್ತಿ ಬೇಡನ, ಸ್ವಲ್ಪ ಅಡುಗೆ ಸೋಡಾ. ಆಮೇಲೆ ಇದು ಇಂಗು, ಒಂಚೂರು ಇಂಗು ಹಾಕ್ಕೊಂಡೇನಿ. ಇಷ್ಟು ಹಾಕ್ಕೊಂಡು ಇವಾಗ ಇದನ್ನೆಲ್ಲನೂ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಇದೆಲ್ಲ ಹಾಕಿ ಮಿಕ್ಸರ್ನಾಗ ಗರ ಗರ ಫುಲ್ ಮಿಕ್ಸ್ ಮಾಡ್ಕೋಬೇಕು. ನಾವು ಈ ಬೋಂಡಾ ಕರಿಯೋಕ್ಕೆ ಸೋಡಾ ಹಾಕಿದ ಮೇಲೆ ಹಿಟ್ಟನ್ನು ಎಷ್ಟು ಮಿಕ್ಸ್ ಮಾಡ್ತೀವಿ ಅಷ್ಟು ಬೋಂಡಾ ಒಂಥರ ಸಾಫ್ಟಾಗಿ ಬರ್ತವೆ ನೋಡಿ. ಇವಾಗ ನಾನು ಹಿಟ್ಟು ಫುಲ್ ರೆಡಿಯಾಗಿದೆ. ಇಲ್ಲಿ ಎಣ್ಣೆ ಕಾಯ್ತಾ ಇದೆ ನೋಡಿರಿ. ನಮ್ದು ಎಣ್ಣೆ ಕಾದೈತಿ ಇವಾಗ. ಕೈ ಸಿಡಿತು ನೋಡಿ.
ಬಂದು ಗೋದ್ರಾ ಬಜ್ಜಿ ಚೆನ್ನಾಗಿ ಬಂದೈತಲ್ಲ.
ಹಾಂ ಹ್ಞೂ ಹ್ಞೂ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿರೋ ಬದ್ನೆಕಾಯಿ ಪೀಸನ್ನು ಇದ್ರಾಗ ಅದ್ದಿ ಅದ್ದಿ ಬೋಂಡ ಕರ್ಕೊಂಡ್ರೆ ನಮ್ಮ ಬೋಂಡ ರೆಡಿ, ಬದ್ನೆಕಾಯಿ ಬೋಂಡ. ಮೆಣ್ಸಿನ್ಕಾಯಿ ಬೋಂಡ ಮಾಡಿದ ಥರನೇ, ಬಟ್ ಮೆಣ್ಸಿನ್ಕಾಯಿ ಬದ್ಲಿಗೆ ಇಲ್ಲಿ ನಾವು ವಂಗಿ ಬಾತಿನ ಉದ್ದ ಉದ್ದ ಇದಿರೋ ಬದ್ನೆಕಾಯಿ ಬಳಸಿದ್ದೀವಿ. ಇವಾಗ ನಮ್ಮ ಬದ್ನೆಕಾಯಿ ಬೋಂಡ ರೆಡಿ ರೆಡಿ ಅದು. ಈಗಿಲ್ಲೇ ಉಳಿದಿರೋನು ಬಿಡೋಣ. ಹೀಗೆ ಎಲ್ಲವನ್ನು ಕರ್ಕೊಂಡ್ಬಿಟ್ಟಿವಿ ಅಂದ್ರೆ ನಮ್ಮ ಬಿಸಿ ಬಿಸಿ ಬದ್ನೆಕಾಯಿ ಬಜ್ಜಿ ರೆಡಿ ಆಕ್ಕನ.
ನೋಡಿರಿ, ನಾನು ತೊಗೊಂಡಿರೋ ಎರಡು ಬದನೆಕಾಯಿ ಒಳಗೆ ಸುಮಾರು ನಾವು ಹತ್ತರಿಂದ ಹದಿನೈದು ಬೋಂಡ ಅದು ಮೀಡಿಯಮ್ ಆಗಿ ಆಗಿದ್ದಾವೆ. ಈಗ ಅದರ ಜೊತೆ ನಾನು ಇಲ್ಲಿದ್ದ ಹಿಟ್ಟಿಗೆ ಸ್ವಲ್ಪ ಬೋಂಡ ಮೆಣ್ಸಿನ್ಕಾಯಿ ತೊಗೊಂಡೇನಿ, ಒಂದು ಆರೇಳು ಅವನ್ನ ಹಾಕ್ಕೊಳತ್ತೇನೆ.
ಏನ ಸರಿ
ನೀವು ಮೆಣ್ಸಿನ್ಕಾಯಿ ಬಜ್ಜಿ ಹಾಕ್ಕೊಳತ್ತೀನಿ.
ಏನ
ಬದನೆಕಾಯ್ದೆಲ್ಲ ಕರಿಯೋದಾಯ್ತು, ಅದು ಹೆಂಗೂ ಹಿಟ್ಟು ಐತಲ್ಲ, ಅದಕ್ಕೆ ಅದರೊಳಗೆ ಬೋಂಡ ಮೆಣ್ಸಿನ್ಕಾಯಿನ ಇದಾವೆ ಅಂತೇಳಿ ಅದ್ರ ಜೊತೆ ಅವನ್ನೊಂದು ಐದಾರು ಹಾಕ್ಕೊಳತ್ತೀನಿ. ನೋಡಿರಿ, ನಮ್ಮದು ಬದ್ನೆಕಾಯಿ ಬಜ್ಜಿ ಮತ್ತು ಮೆಣ್ಸಿನ್ಕಾಯಿ ಬಜ್ಜಿ ಬೋಂಡ ರೆಡಿ ಅದುವು. ಈಗ ಎಣ್ಣೆ ಉಳೀತಲ್ವ, ಇದಕ್ಕೆ ಒಂದೆರಡು ಹನಿ ಲಿಂಬೆ ರಸ ಹಿಂಡಿ ಅದನ್ನ ತಣ್ಣಗಾಗಕ್ಕೆ ಬಿಡೋಣ. ಯಾಕಂದರೆ ಯಾವಾಗಲೂ ನಾವು ಕರೆದಿರೋ ಎಣ್ಣೆ ಉಳೀತು ಅಂದ್ರೆ ಅದನ್ನು ಮತ್ತೆ ಬಳಸ್ಬೇಕಂದ್ರೆ ಹಿಂಗೆ ಎರಡು ಹನಿ ಲಿಂಬೆ ರಸ ಹಿಂಡಿ ಬಳಸೋದ್ರಿಂದ ಅದು ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಅಂತೀವಲ್ಲ, ಹಂಗೆ ಬೀರೋದಿಲ್ಲ ಅಂತ. ಇಲ್ಲ ಅಂದರೆ ಕ ಒಮ್ಮೆ ಕರೆದಿರೋ ಎಣ್ಣೆ ಮತ್ತೆ ಬಳಸಬಾರ್ದು ಅಂತ ಹೇಳ್ತಾರೆ. ಹಂಗೆ ಬಳಸಬೇಕು ಅಂದರೆ ಈ ರೀತಿ ಬಿಸಿ ಇರುವಾಗಲೇ ಒಂದು ಎರಡು ಹನಿ ಲಿಂಬೆ ರಸ ಹಿಂಡಿ ಇಟ್ಬಿಟ್ರೆ ಅದು ಶುದ್ಧ ಆಗುತ್ತಂತೆ. ನೋಡ್ರಿ, ಮಸ್ತ್ ಮಸ್ತ್ ಬೋಂಡ ರೆಡಿ ಆಗ್ಯಾವು. ಯಾರ್ಯಾರಿಗೆ ಯಾವ್ಯಾವ ಬೋಂಡ ಇಷ್ಟ ಬರ್ರಿ ತಿನ್ನೋಣ. ಈ ಬೋಂಡಾನ ಇವಾಗ ಮೆಣ್ಸಿನ್ಕಾಯಿ ಅಲ್ಲಿದೆ, ಬದ್ನಿಕಾಯಿ ಖಾರ ಇಲ್ಲ ನೋಡ್ರಿ. ಟೊಮೆಟೊ ಸಾಸ್ ಜೊತೆಗೆ ತಿನ್ನಕತ್ತೇವಿ. ನಮ್ಮ ಮ್ಯಾಳ ಆಗಲೇ ತಿನ್ನಾಕತ್ತೈತಿ. ತಿಂದು ರುಚಿ ಹೇಳ್ತಾರೆ ಗಪ್ರಿ.
ಪಪ್ಪ ಹೇಳ್ತಾನೆ.
ಯಾರು ಹೇಳ್ತೀರಿ ಹೇಳ್ರಿ.
ನೋಡ್ರಿ, ಇದು
ವಾಂಗಿಬಾತ್ ಬದ್ನೆಕಾಯಿ ಬಜ್ಜಿ, ಬದನೆಕಾಯಿ ಬಜ್ಜಿ.
ಬ ಇವು ಬದನೆಕಾಯಿ ಬಜ್ಜಿ, ಇದೊಂಥರ ವೆರೈಟಿ. ಅದ್ರ ಜೊತೆ ಸಾಸು ಭಾಳ ಚೆನ್ನಾಗಿರುತ್ತೆ ಕಾಂಬಿನೇಷನು. ಸಾಯಂಕಾಲ ಮಕ್ಕಳು ಏನಾದ್ರು ಸ್ನ್ಯಾಕ್ ಕೇಳಿ ಸ್ನ್ಯಾಕ್ ಕೇಳಿದರೆ ಈ ಥರ ಮಾಡಿಕೊಡ್ರಿ. ಎಲ್ಲರ ಮನೆಯಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋದು ಕಾಮನ್ನು. ಮತ್ತು ಇದು ಬದನೆಕಾಯಿ ಬಜ್ಜಿ, ಈ ಥರ ಬೆಂಡೆಕಾಯಿ, ಬೇರೆ ಬೇರೆ ತರಕಾರಿಗಳನ್ನ ಯೂಸ್ ಮಾಡಿ ಬಜ್ಜಿ ಮಾಡಿಕೊಡ್ತಾಯಿರಿ, ಭಾಳ ಚೆನ್ನಾಗಿರುತ್ತೆ. ನೋಡಿರಿ, ನಿಮ್ಮ ಮನೇಲಿ ಮಾಡಿರಿ, ಟೇಸ್ಟ್ ಹೆಂಗೆ ಬರುತ್ತೆ ಹೇಳ್ರಿ.
ನಾನು
Okay, thank you.
ಹ್ಞೂ ಹೇಳು, ಹ್ಞೂ ಹೇಳು ಹೆಂಗೆ? ನಿಜವಾಗ್ಲೂ ರೀ, ಸಾಸ್ ಸಾಸ್ ಜೊತೆಗೆ ತಿನ್ನೋದ್ರಿಂದ ಅದ್ರ ಟೇಸ್ಟು ಇನ್ನೂ ಒಂಥರ ಮಜಾ ಇರುತ್ತೆ. ಹಿಂಗೆ ಎತ್ಕೊಂಡು ತಿಂದರೆ ಸೂಪರ್ ಟೇಸ್ಟ್ ಅಯ್ಯೋ. ಆ್ಯಕ್ಚುಲಿ ನಾನು ಮಾಡ್ಬೇಕು ಮಾಡ್ಬೇಕಂತ ಭಾಳ ದಿನ ಅನ್ಕೊತಿದ್ದೆ. ಬೆಂಡೆಕಾಯಿ ಮಾಡಿದ್ದೆ, ಬದನೆಕಾಯಿ ಮಾಡಿರಲಿಲ್ಲ.
ತಿಂದಿ ಬೆಂಡೆಕಾಯ
ಇವತ್ತು ಫ್ರೆಶ್ ಆಗಿರೋ ಬದನೆಕಾಯಿ ಸಿಗ್ತಿರೋದ್ರಿಂದ ಮಾಡ್ಬೇಕು ಅನಿಸಿ ಚೆನ್ನಾಗಿ ಮಾಡಿದೆ.
ಬೆಂಡೆಕಾಯಿ ತಿಂದೆ, ಬೆಂಡೆಕಾಯಿ ತಿಂದೆ.
ನೋಡಿರಿ, ಒಳಗಡೆ ಬದನೆಕಾಯಿ ಚೆನ್ನಾಗಿ ಬೆಂದಿದ್ದಾವೆ, ತಿನ್ನೋಕೆ ಸೂಪರಾಗಿರ್ತವೆ ಈಗ.
ನಿಜವಾಗ್ಲೂ ನಮಗಂತೂ ಮಸ್ತ್ ಅಂದ್ರೆ ಮಸ್ತ್ ಬಂದವು. ನೀವು ನಿಮ್ಮ ಮನ್ಯಾಗ ಮಾಡಿ ನೋಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ಸ್ ಹೇಳ್ರಿ.
ಹ್ಞೂ ಇದ್ರಾಗ ಹಚ್ಕೊ ಅಮ್ಮಿ.
ಹಾಗೆ ನಮ್ಮ ಈ ಬೋಂಡಾ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ನಿಮ್ದೊಂದು ಸ್ಮಾಲ್ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ವಿಡಿಯೋನ ನಿಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಶೇರ್ ಮಾಡಿರಿ. Thank you friend, thank you, bye.